ಶುಭೋದಯ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಸರ್ಕಾರದ ಆಡಳಿತ ಇದೆಯಲ್ಲ, ಅದರ ಬೆನ್ನೆಲುಬು ಅಂತಾನೆ ಹೇಳಬಹುದು, ಸಾರ್ವಜನಿಕ ಸೇವೆಗಳು ಅಥವಾ ಪಬ್ಲಿಕ್ ಸರ್ವಿಸಸ್.
ಹೌದು, ಸರ್ಕಾರ ಹೇಗ್ ಕೆಲಸ ಮಾಡುತ್ತೆ, ರೂಲ್ಸ್ ಹೇಗ್ ಜಾರಿಯಾಗುತ್ತೆ ಅಂತ ತಿಳಿಯೋ ಕುತೂಹಲ ಎಲ್ಲರಿಗೂ ಇರುತ್ತೆ ಅಲ್ವಾ?
ಖಂಡಿತ. ಸೊ ನಮ್ ಹತ್ರ ಕೆಲವು ಯೂಟ್ಯೂಬ್ ವಿಡಿಯೋಗಳು, ವಿಕಿಪೀಡಿಯಾ ಮಾಹಿತಿ, ಒಂದೆರಡು ಬ್ಲಾಗ್ ಪೋಸ್ಟ್ಗಳಿವೆ. ಇವುಗಳನ್ನ ಇಟ್ಕೊಂಡು ಭಾರತದಲ್ಲಿ ಈ ಪಬ್ಲಿಕ್ ಸರ್ವಿಸಸ್ ಹೇಗಿದೆ, ಎಷ್ಟು ತರಹ ಇದೆ, ಇದರ ಹಿಂದಿನ ಸಂವಿಧಾನದ ನಿಯಮಗಳೇನು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ನಮ್ಮ ಮುಖ್ಯ ಗುರಿ ಏನು ಅಂದ್ರೆ ಈ ಸೇವೆಗಳನ್ನ ಹೇಗೆ ಕ್ಲಾಸಿಫೈ ಮಾಡಿದ್ದಾರೆ, ಅವುಗಳ ಸ್ಪೆಷಾಲಿಟಿ ಏನು, ಮತ್ತೆ ಸಂವಿಧಾನದಲ್ಲಿ ಇದರ ಬಗ್ಗೆ ಏನ್ ಹೇಳಿದೆ, ಇದರ ರೂಲ್ಸ್ ಏನು ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋಣ. ಆಗ ನಮಗೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಬಗ್ಗೆ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ.
ಓಕೆ, ಮೊದಲು ಸಾರ್ವಜನಿಕ ಸೇವೆ ಅಂದ್ರೇನು ಅಂತ ಶುರು ಮಾಡೋಣ. ವಿಕಿಪೀಡಿಯಾದಲ್ಲಿ ಹೇಳಿರೋ ಹಾಗೆ.
ಸಾರ್ವಜನಿಕ ಸೇವೆ ಅಂದ್ರೆ ಸಿಂಪಲ್ ಆಗಿ ಸಮಾಜದ ಎಲ್ಲರಿಗೂ, ಅಂದ್ರೆ ಕಮ್ಯುನಿಟಿಯ ಎಲ್ಲಾ ಮೆಂಬರ್ಸಿಗೂ ಬೇಕಾದ ಅಗತ್ಯಗಳನ್ನ ಪೂರೈಸೋಕಿರೋ ಸೇವೆಗಳು. ಇದನ್ನ ಸರ್ಕಾರವೇ ನೇರವಾಗಿ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಸರ್ಕಾರಿ ಹಾಸ್ಪಿಟಲ್, ಸ್ಕೂಲ್.
ಹೌದು.
ಅಥವಾ ಗೌರ್ಮೆಂಟ್ ಫಂಡಿಂಗಿಂದ, ಅಂದ್ರೆ ಸಾರ್ವಜನಿಕರ ಹಣದಿಂದ ಪ್ರೈವೇಟ್ ಕಂಪನಿಗಳ ಮೂಲಕವೂ ಕೊಡ್ಬೋದು. ಆದರೆ ಸರ್ಕಾರದ ಕಂಟ್ರೋಲ್ ಇರುತ್ತೆ. ಈಗ ನೋಡಿ, ಅಗ್ನಿಶಾಮಕ ದಳ, ಪೊಲೀಸ್, ಹೆಲ್ತ್ ಕೇರ್, ಎಜುಕೇಷನ್, ಈ ಥರ ಕೆಲವು ಬೇಸಿಕ್ ಸೇವೆಗಳಿವೆಯಲ್ಲ, ಇವು ಎಲ್ಲರಿಗೂ ಸಿಗ್ಬೇಕು.
ಹೌದು.
ಅವರ ಹತ್ರ ದುಡ್ಡಿದೆಯೋ ಇಲ್ವೋ, ಅವ್ರ ಕೆಪಾಸಿಟಿ ಎಷ್ಟಿದೆ ಅನ್ನೋದನ್ನ ನೋಡದೆ ಎಲ್ಲರಿಗೂ ಸಿಗ್ಬೇಕು ಅನ್ನೋದು ಇದರ ಹಿಂದಿನ ಒಂದು ಸೋಷಿಯಲ್ ಅಗ್ರಿಮೆಂಟ್ ಇದ್ದಾಗೆ. ಅದಕ್ಕೆ ಇವುಗಳ ಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ರೆಗ್ಯುಲೇಷನ್ ಕೂಡ ಇರುತ್ತೆ.
ಕರೆಕ್ಟ್.
ಇನ್ನು ಭಾರತದ ವಿಷಯಕ್ಕೆ ಬಂದ್ರೆ, ನಮ್ಮ ಸೋರ್ಸ್ಗಳು ಹೇಳೋ ಪ್ರಕಾರ ಈ ಸೇವೆಗಳು ದೇಶದಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡೋದು, ಸರ್ಕಾರದ ನಿಯಮಗಳು ಸರಿಯಾಗಿ ಪಾಲನೆ ಆಗ್ತಿದ್ಯಾ ಅಂತ ನೋಡೋದು, ಈ ಕೆಲಸಗಳನ್ನ ಮಾಡೋಕೆ ಸರ್ಕಾರನೇ ಒದಗಿಸಿರೋ ಸಿಸ್ಟಮ್ಸ್. ಒಂಥರ ಆಡಳಿತದ ಬ್ಯಾಕ್ಬೋನ್ ಇದ್ದಾಗೆ. ಹೌದು, ಸರಿಯಾಗಿ ಹೇಳಿದ್ರಿ. ಆಡಳಿತದ ಬೆನ್ನೆಲುಬೇ ಸರಿ.
ಸರಿ, ಹಾಗಾದ್ರೆ ಭಾರತದಲ್ಲಿ ಇದರ ರಚನೆ ಹೇಗಿದೆ? ನೀವು ಹೇಳ್ದ ಹಾಗೆ ಮುಖ್ಯವಾಗಿ ಮೂರ್ ಥರ ಇದೆ ಅಂತಲ್ಲ?
ಹೌದು, ಮೂರು ಲೆವೆಲ್ಸ್ ಅಂತ ಹೇಳ್ಬೋದು. ಒಂದು, ಅಖಿಲ ಭಾರತ ಸೇವೆಗಳು, ಆಲ್ ಇಂಡಿಯಾ ಸರ್ವೀಸಸ್, ಶಾರ್ಟ್ ಆಗಿ AIS. ಎರಡು, ಕೇಂದ್ರೀಯ ಸೇವೆಗಳು, ಸೆಂಟ್ರಲ್ ಸರ್ವೀಸಸ್. ಮತ್ತೆ ಮೂರು, ರಾಜ್ಯ ಸೇವೆಗಳು, ಸ್ಟೇಟ್ ಸರ್ವೀಸಸ್. ಇವುಗಳ ಕೆಲಸ, ಕಂಟ್ರೋಲ್ ಎಲ್ಲ ಒಂದಕ್ಕೊಂದು ಸ್ವಲ್ಪ ಬೇರೆ ಬೇರೆ ಇರುತ್ತೆ.
ಓಕೆ, ಮೊದಲಿಗೆ ಈ AIS ಬಗ್ಗೆನೇ ಮಾತಾಡೋಣ. ಇದು ಕೇಳೋಕೆ ತುಂಬಾ ಯುನೀಕ್ ಆಗಿದೆ. ಕೇಂದ್ರಕ್ಕೂ ರಾಜ್ಯಕ್ಕೂ ಎರಡಕ್ಕೂ ಒಂದೇ ಸೇವೆ ಅಂದ್ರೆ ಹೇಗೆ?
ಹೌದು, ಇದು ನಮ್ಮ ಸಿಸ್ಟಮ್ನ ಒಂದು ಬಹಳ ವಿಶೇಷವಾದ ಲಕ್ಷಣ. AIS officers ಇದಾರಲ್ಲ, ಅವರು ಸೆಂಟ್ರಲ್ ಗೌರ್ಮೆಂಟ್ ಕೆಳಗೂ ಕೆಲಸ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಕೆಳಗೂ ಕೆಲಸ ಮಾಡ್ತಾರೆ. ಅವರನ್ನ ಸೆಂಟ್ರಲ್ ಗೌರ್ಮೆಂಟ್ ನೇಮಕ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಕೇಡರ್ ಅಂತ ಅಲಾಟ್ ಮಾಡುತ್ತೆ.
ಓ, ಕೇಡರ್ ಸಿಸ್ಟಮ್.
ಹೌದು.
ಅವರು ತಮ್ಮ ಸರ್ವಿಸ್ ಟೈಮ್ನಲ್ಲಿ ಸ್ವಲ್ಪ ಕಾಲ ಸೆಂಟ್ರಲ್ ಗವರ್ಮೆಂಟ್ ಡೆಪ್ಯುಟೇಷನಲ್ಲಿ ಇರ್ತಾರೆ, ಆಮೇಲೆ ರಾಜ್ಯದ ಪ್ರಮುಖ ಹುದ್ದೆಗಳಲ್ಲಿಯೂ ಇರ್ತಾರೆ. ಹೀಗೆ ರೊಟೇಟ್ ಆಗ್ತಾ ಇರುತ್ತೆ. ಡೆಪ್ಯುಟೇಷನ್ ಅಂದ್ರೆ ಗೊತ್ತಲ್ಲ, ಒಂದು ಡಿಪಾರ್ಟ್ಮೆಂಟಿಂದ ಅಥವಾ ಗೌರ್ಮೆಂಟಿಂದ ಇನ್ನೊಂದು ಕಡೆಗೆ ಟೆಂಪರರಿಯಾಗಿ ಹೋಗಿ ಕೆಲಸ ಮಾಡೋದು. ಸೊ ಇವರು ಒಂಥರ ನ್ಯಾಷನಲ್ ಪರ್ಸ್ಪೆಕ್ಟಿವ್ ಮತ್ತೆ ಸ್ಟೇಟ್ ರಿಯಾಲಿಟಿ ಎರಡನ್ನೂ ಕನೆಕ್ಟ್ ಮಾಡೋ ಬ್ರಿಡ್ಜ್ ಇದ್ದ ಹಾಗೆ.
ಇದು ಸರ್ದಾರ್ ಪಟೇಲರ ಒಂದು ದೊಡ್ಡ ವಿಷನ್ ಅಂತ ಹೇಳ್ತಾರಲ್ಲ, ಯಾಕೆ ಅವರಿಗೆ ಈ ಸಿಸ್ಟಮ್ ಇಷ್ಟು ಇಂಪಾರ್ಟೆಂಟ್ ಅನ್ಸಿತ್ತು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರನ್ನ ಅಖಿಲ ಭಾರತ ಸೇವೆಗಳ ಪಿತಾಮಹ ಅಂತಾನೆ ಕರೀತಾರೆ. ಯಾಕಂದ್ರೆ ದೇಶದ ಯುನಿಟಿ, ಇಂಟಿಗ್ರಿಟಿ, ಆಡಳಿತದಲ್ಲಿ ಒಂದು ಸ್ಟೆಬಿಲಿಟಿ ಇರಬೇಕು ಅಂದ್ರೆ ಈ ಥರದ ಸೇವೆಗಳು ಬೇಕೇ ಬೇಕು ಅಂತ ಅವರು ತುಂಬ ಸ್ಟ್ರಾಂಗ್ ಆಗಿ ನಂಬಿದ್ರು. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಮೊದಮೊದಲು ಸ್ವಲ್ಪ ಅಪೋಸಿಷನ್ ಇತ್ತು ಇದಕ್ಕೆ. ಅದೇ ಪಟೇಲರು ತುಂಬ ಒತ್ತಾಯ ಮಾಡಿ ಇದಕ್ಕೆ ಸಂವಿಧಾನದ ಸಪೋರ್ಟ್ ಸಿಗೋ ಹಾಗೆ ಮಾಡಿದ್ರು. ಅವರ ಐಡಿಯಾ ಏನಂದ್ರೆ, ನ್ಯಾಷನಲ್ ಲೆವೆಲ್ನಲ್ಲಿ ಟ್ರೈನಿಂಗ್ ಪಡ್ಕೊಂಡು ಒಂದೇ ವಿಷನ್ ಇರೋ ಆಫೀಸರ್ಸ್ ದೇಶದ ಎಲ್ಲಾ ಕಡೆ ಇಂಪಾರ್ಟೆಂಟ್ ಪೋಸ್ಟ್ಗಳಲ್ಲಿದ್ದರೆ ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ಯೂನಿಫಾರ್ಮಿಟಿ ಬರುತ್ತೆ, ಎಫಿಷಿಯನ್ಸಿ ಬರುತ್ತೆ ಮತ್ತೆ ಸೆಂಟರ್ ಸ್ಟೇಟ್ ರಿಲೇಷನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತ.
ಈಗ ಸದ್ಯಕ್ಕೆ ಎಷ್ಟು AIS ಸೇವೆಗಳಿವೆ?
ಸದ್ಯಕ್ಕೆ ಮೂರಿವೆ. ಒಂದು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ IAS, ಎರಡು ಇಂಡಿಯನ್ ಪೊಲೀಸ್ ಸರ್ವಿಸ್ IPS ಮತ್ತೆ ಮೂರು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ IFOS. IAS ಮತ್ತು IPS 1947ನಲ್ಲಿ ಇಂಡಿಪೆಂಡೆನ್ಸ್ ಬಂದಾಗ ಹಳೆ ICS ಮತ್ತೆ IP ಬದಲು ಬಂತು. IFOS ಅನ್ನ 1966ನಲ್ಲಿ ಆಡ್ ಮಾಡಿದ್ರು.
ಸರಿ, ಇನ್ನು ಹೊಸದಾಗಿ AIS ಸೇವೆಗಳನ್ನ ಶುರು ಮಾಡಬೇಕು ಅಂದ್ರೆ ಸಂವಿಧಾನದ 312ನೇ ವಿಧಿ, ಅಂದ್ರೆ ಆರ್ಟಿಕಲ್ 312 ಬಹಳ ಮುಖ್ಯ ಅಲ್ವಾ? ಅದಕ್ಕೊಂದು ಸ್ಪೆಷಲ್ ಪ್ರೊಸೀಜರ್ ಇದೆ ಅಂತಲ್ಲ?
ಹೌದು, ಆರ್ಟಿಕಲ್ 312 ಪಾರ್ಲಿಮೆಂಟ್ಗೆ ಹೊಸ AIS create ಮಾಡೋ ಅಧಿಕಾರ ಕೊಡುತ್ತೆ. ಆದರೆ ಒಂದು ಕಂಡೀಷನ್ ಇದೆ. ಅದಕ್ಕೆ ರಾಜ್ಯಸಭಾ ಇದೆಯಲ್ಲ, ರಾಜ್ಯಸಭಾದಲ್ಲಿ ಒಂದು ಸ್ಪೆಷಲ್ ರೆಸಲ್ಯೂಷನ್ ಪಾಸ್ ಆಗಬೇಕು. ಅಂದ್ರೆ ರಾಜ್ಯಸಭಾದಲ್ಲಿ ಹಾಜರಿದ್ದು ವೋಟ್ ಮಾಡೋ ಮೆಂಬರ್ಸಲ್ಲಿ ಅಟ್ಲೀಸ್ಟ್ 2/3 ಮೆಜಾರಿಟಿಯಿಂದ ಪಾಸ್ ಆಗಬೇಕು.
ಓಹ್, ಲೋಕಸಭೆಗೆ ಈ ಪವರ್ ಇಲ್ಲ, ರಾಜ್ಯಸಭೆಗೆ ಮಾತ್ರ ಯಾಕೆ?
ಯಾಕಂದ್ರೆ ರಾಜ್ಯಸಭಾ ಅಂದ್ರೆ ಅದು ರಾಜ್ಯಗಳ ಪ್ರತಿನಿಧಿಗಳ ಸಭೆ, Council of States. AIS officers ರಾಜ್ಯಗಳಲ್ಲೂ ಕೆಲಸ ಮಾಡೋದ್ರಿಂದ ಒಂದು ಹೊಸ AIS create ಮಾಡೋ ವಿಚಾರದಲ್ಲಿ ರಾಜ್ಯಗಳ ಅಭಿಪ್ರಾಯಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಇದು ನಮ್ಮ ಫೆಡರಲ್ ಸಿಸ್ಟಮ್ ಅಂದ್ರೆ ಒಕ್ಕೂಟ ವ್ಯವಸ್ಥೆಯ ತತ್ವಗಳಿಗೆ ಸರಿಹೊಂದುತ್ತೆ. ರಾಜ್ಯಗಳ ಹಕ್ಕನ್ನು ಕಾಪಾಡುವ ಒಂದು ಮೆಕ್ಯಾನಿಸಮ್ ಇದು.
ಇದು ಅರ್ಥ ಆಯ್ತು. ಇನ್ನು ಇವರ ನೇಮಕಾತಿ ಕಂಟ್ರೋಲ್ ಬಗ್ಗೆ ಹೇಳಿ. ಡ್ಯೂಯಲ್ ಕಂಟ್ರೋಲ್ ಅಥವಾ ದ್ವಂದ್ವ ನಿಯಂತ್ರಣ ಅಂತಾರಲ್ಲ, ಅಂದ್ರೆ ಏನು?
ಹೌದು, ರಿಕ್ರೂಟ್ಮೆಂಟ್, ಟ್ರೈನಿಂಗ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡುತ್ತೆ. ಮುಖ್ಯವಾಗಿ UPSC ಮೂಲಕ ಎಕ್ಸಾಮ್ ನಡೆಸಿ ಸೆಲೆಕ್ಟ್ ಮಾಡ್ತಾರೆ. ಆಮೇಲೆ ಆ ಆಫೀಸರ್ಸ್ನ ಬೇರೆ ಬೇರೆ ಸ್ಟೇಟ್ ಕ್ಯಾಡರ್ಗಳಿಗೆ ಅಲಾಟ್ ಮಾಡ್ತಾರೆ.
ಇನ್ನು ಕಂಟ್ರೋಲ್ ವಿಷಯಕ್ಕೆ ಬಂದ್ರೆ, ಅದೇ ಡ್ಯೂಯಲ್ ಕಂಟ್ರೋಲ್. ಅಂದ್ರೆ ಒಬ್ಬ ಆಫೀಸರ್ ಒಂದು ರಾಜ್ಯದಲ್ಲಿ ಕೆಲಸ ಮಾಡಬೇಕಾದ್ರೆ ಅವರ ಇಮಿಡಿಯೇಟ್ ಕಂಟ್ರೋಲ್, ಅಂದ್ರೆ ದಿನನಿತ್ಯದ ಕೆಲಸದ ಮೇಲ್ವಿಚಾರಣೆ ಆ ರಾಜ್ಯ ಸರ್ಕಾರದ್ದೇ ಇರುತ್ತೆ. ಆದರೆ ಅವರ ಅಲ್ಟಿಮೇಟ್ ಕಂಟ್ರೋಲ್, ಅಂದ್ರೆ ಅವರ ಸರ್ವಿಸ್ ರೂಲ್ಸ್, ಡಿಸಿಪ್ಲಿನರಿ ಆಕ್ಷನ್, ಈ ಥರದ ದೊಡ್ಡ ವಿಷಯಗಳಲ್ಲಿ ಫೈನಲ್ ಅಥಾರಿಟಿ ಸೆಂಟ್ರಲ್ ಗೌರ್ಮೆಂಟ್ ಹತ್ರನೇ ಇರುತ್ತೆ.
ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅಲ್ವಾ? ಆಫೀಸರ್ಸ್ಗೆ ಇದರಿಂದ ಏನಾದರೂ ಪ್ರೆಷರ್ ಇರುತ್ತಾ?
ಖಂಡಿತ. ಕೆಲವು ಸಲ ಈ ಡ್ಯೂಯಲ್ ಕಂಟ್ರೋಲ್ನಿಂದ ಸ್ವಲ್ಪ ಟೆನ್ಷನ್ ಆಗೋ ಚಾನ್ಸ್ ಇರುತ್ತೆ. ಸ್ಟೇಟ್ ಗೌರ್ಮೆಂಟ್ ಎಕ್ಸ್ಪೆಕ್ಟೇಷನ್ ಒಂಥರ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಇನ್ನೊಂಥರ ಇರ್ಬೋದು. ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಆದರೆ ಇದೇ ಸಿಸ್ಟಮ್ನಿಂದಾನೇ ನ್ಯಾಷನಲ್ ಇಂಟ್ರೆಸ್ಟ್ ಮತ್ತೆ ಸ್ಟೇಟ್ ಅಗತ್ಯಗಳ ಮಧ್ಯೆ ಒಂದು ಕನೆಕ್ಷನ್ ಕೂಡ ಇರುತ್ತೆ. ಇವರ ಸ್ಯಾಲರಿ, ಪೆನ್ಷನ್ ಎಲ್ಲ ಆಯಾ ರಾಜ್ಯ ಸರ್ಕಾರವೇ ಕೊಡುತ್ತೆ, ಅವರು ಎಲ್ಲಿ ಕೆಲಸ ಮಾಡ್ತಿರ್ತಾರೋ ಅಲ್ಲಿ. ಆದರೆ ಅವ್ರನ್ನ ಕೆಲಸದಿಂದ ತೆಗೆಯೋದು ಅಥವಾ ವಜಾ ಮಾಡೋ ಥರದ ದೊಡ್ಡ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳೋ ಪವರ್ ಮಾತ್ರ ಸೆಂಟ್ರಲ್ ಗೌರ್ಮೆಂಟ್ಗೆ, ಅಂದ್ರೆ ಪ್ರೆಸಿಡೆಂಟ್ಗೆ ಮಾತ್ರ ಇರುತ್ತೆ. ಇವೆಲ್ಲ ಗ್ರೂಪ್ ಎ ಸರ್ವಿಸಸ್, ಅಂದ್ರೆ ಕ್ಲಾಸ್ 1 ಪೋಸ್ಟ್ಗಳು.
ಓಕೆ, ಒಂದೊಂದು ಸರ್ವಿಸ್ಗೂ ಒಂದೊಂದು ಮಿನಿಸ್ಟ್ರಿ ನೋಡ್ಕೊಳ್ಳುತ್ತೆ ಅಲ್ವಾ?
ಹೌದು. IASಗೆ ಮಿನಿಸ್ಟ್ರಿ ಆಫ್ ಪರ್ಸನಲ್ ನೋಡ್ಕೊಳ್ಳುತ್ತೆ, IPSಗೆ ಹೋಮ್ ಮಿನಿಸ್ಟ್ರಿ, ಮತ್ತೆ IFOSಗೆ Ministry of Environment, Forest and Climate Change.
ಸರಿ, AIS ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು. ಈಗ ಕೇಂದ್ರೀಯ ಸೇವೆಗಳು, ಅಂದ್ರೆ ಸೆಂಟ್ರಲ್ ಸರ್ವಿಸಸ್ ಬಗ್ಗೆ ಹೇಳಿ. ಇವು AISಗಿಂತ ಹೇಗೆ ಡಿಫ್ರೆಂಟ್?
ಮುಖ್ಯ ವ್ಯತ್ಯಾಸ ಅಂದ್ರೆ ಸೆಂಟ್ರಲ್ ಸರ್ವಿಸಸ್ ಪೂರ್ತಿಯಾಗಿ 100% ಸೆಂಟ್ರಲ್ ಗೌರ್ಮೆಂಟ್ನ ಕಂಟ್ರೋಲ್ನಲ್ಲಿರುತ್ತೆ. ಈ ಆಫೀಸರ್ಸ್ ಸೆಂಟ್ರಲ್ ಗೌರ್ಮೆಂಟ್ನ ಬೇರೆ ಬೇರೆ ಮಿನಿಸ್ಟ್ರಿಗಳು, ಡಿಪಾರ್ಟ್ಮೆಂಟ್ಗಳು, ಆರ್ಗನೈಸೇಷನ್ಸ್ಗಳಲ್ಲಿ ಮಾತ್ರ ಕೆಲಸ ಮಾಡ್ತಾರೆ. ಇವರು ಸ್ಟೇಟ್ ಗೌರ್ಮೆಂಟ್ಗಳಿಗೆ ಹೋಗಲ್ಲ. ಸಾಮಾನ್ಯವಾಗಿ ಇವ್ರದ್ದು ಸ್ಪೆಸಿಫಿಕ್ ಫಂಕ್ಷನಲ್ ಅಥವಾ ಟೆಕ್ನಿಕಲ್ ರೋಲ್ಗಳಿರುತ್ತೆ.
ಫಂಕ್ಷನಲ್, ಟೆಕ್ನಿಕಲ್ ಅಂದ್ರೆ? ಒಂದು ಉದಾಹರಣೆ ಕೊಡಿ.
ಖಂಡಿತ. ಈಗ ನೋಡಿ, Indian Revenue Service IRS officers ಇದ್ದಾರೆ. ಅವ್ರ ಕೆಲಸ ಟ್ಯಾಕ್ಸ್ ಕಲೆಕ್ಷನ್, ಟ್ಯಾಕ್ಸ್ ಲಾಸ್ನ ಇಂಪ್ಲಿಮೆಂಟ್ ಮಾಡೋದು. ಇದು ಒಂದು ಫಂಕ್ಷನಲ್ ರೋಲ್. ಅದೇ ರೀತಿ ಸೆಂಟ್ರಲ್ ಇಂಜಿನಿಯರಿಂಗ್ ಸರ್ವಿಸ್ ಆಫೀಸರ್ಸ್ ಇದ್ದಾರೆ. ಅವ್ರದ್ದು ಕನ್ಸ್ಟ್ರಕ್ಷನ್, ಡಿಸೈನ್, ಈ ತರಹದ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋ ಕೆಲಸ. ಹೀಗೆ ಪ್ರತಿಯೊಂದು ಸೆಂಟ್ರಲ್ ಸರ್ವೀಸ್ಗೂ ಅದರದೇ ಆದ ಸ್ಪೆಷಲೈಸ್ಡ್ ಫೀಲ್ಡ್ ಇರುತ್ತೆ.
ಓಕೆ, ಇವುಗಳಲ್ಲೂ ಕ್ಲಾಸಿಫಿಕೇಶನ್ ಇದೆಯಾ?
ಹೌದು. ಮುಂಚೆ ಕ್ಲಾಸ್ I, I 3, 4 ಅಂತ ಇತ್ತು. ಈಗ ಮುಖ್ಯವಾಗಿ ಗ್ರೂಪ್ A, B, C, D ಅಂತ ಕ್ಲಾಸಿಫೈ ಮಾಡ್ತಾರೆ. ಇದರಲ್ಲಿ ಗ್ರೂಪ್ ಎ ಮತ್ತೆ ಬಿ ಅನ್ನ ಗೆಜೆಟೆಡ್ ಆಫೀಸರ್ಸ್ ಅಂತಾರೆ. ಗ್ರೂಪ್ ಸಿ ಮತ್ತೆ D non gazetted employees. Group A central services ತುಂಬಾ ಇವೆ. ಕೆಲವು ಫೇಮಸ್ ಎಕ್ಸಾಂಪಲ್ಸ್ ಅಂದ್ರೆ ಇಂಡಿಯನ್ ಫಾರಿನ್ ಸರ್ವಿಸ್, IFS. ಇದು AIS ಅಲ್ಲ, ಸೆಂಟ್ರಲ್ ಸರ್ವಿಸ್.
ಓ.
IFS central ಸರ್ವಿಸಾ?
ಹಾ, ನಾನು AIS ಅನ್ಕೊಂಡಿದ್ದೆ.
ಹೌದು, ಇದು ಕಾಮನ್ ಕನ್ಫ್ಯೂಷನ್. IFS ಒಂದು ಪ್ರೆಸ್ಟೀಜಿಯಸ್ ಸೆಂಟ್ರಲ್ ಸರ್ವಿಸ್. ಆಮೇಲೆ ಇಂಡಿಯನ್ ರೆವೆನ್ಯೂ ಸರ್ವಿಸ್ IRS, ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಮತ್ತೆ ಕಸ್ಟಮ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಎರಡೂ ಬರುತ್ತೆ. Indian Audit and Account Service IA and AS, Indian Railway Systems IRTS, IRPS, IRAS, ಹೀಗೆ ಹಲವು ಇವೆ. Indian Postal Service, Indian Information Service, ಹೀಗೆ ಲಿಸ್ಟ್ ದೊಡ್ಡದಿದೆ.
ನೀವು IFS ಬಗ್ಗೆ ಹೇಳಿದ್ರಿ, ಅದು ಬಹಳ ಪ್ರತಿಷ್ಠಿತ ಸೇವೆ ಅಂತಾರಲ್ಲ? ಹೌದು. ಪ್ರೆಸ್ಟೀಜ್, ಸ್ಟೇಟಸ್, ಸ್ಯಾಲರಿ, ಫೆಸಿಲಿಟೀಸ್ ಎಲ್ಲದರಲ್ಲೂ IAS ಅನ್ನ ಟಾಪ್ ಮೋಸ್ಟ್ ಸೆಂಟ್ರಲ್ ಸರ್ವೀಸ್ ಅಂತ ಕನ್ಸಿಡರ್ ಮಾಡ್ತಾರೆ. ನಮ್ಮ ಸೋರ್ಸ್ಗಳ ಪ್ರಕಾರ ಅದು IASಗೆ ಆಲ್ಮೋಸ್ಟ್ ಈಕ್ವಲ್ ಮತ್ತೆ IPSಗಿಂತ ಮೇಲೆ ಅಂತಾನೆ ಹೇಳಲಾಗುತ್ತೆ. ಇವರು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕೆಳಗೆ ಬರ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ರಾಯಭಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ತಾರೆ.
ಗ್ರೇಟ್. AIS ಆಯ್ತು, ಸೆಂಟ್ರಲ್ ಸರ್ವಿಸಸ್ ಆಯ್ತು. ಈಗ ಮೂರನೇ ಕ್ಯಾಟಗರಿ, ರಾಜ್ಯ ಸೇವೆಗಳು, ಅಂದ್ರೆ ಸ್ಟೇಟ್ ಸರ್ವಿಸಸ್.
ಹೆಸರೇ ಹೇಳೋ ಹಾಗೆ ಇವು ಪೂರ್ತಿಯಾಗಿ ಆಯಾ ರಾಜ್ಯ ಸರ್ಕಾರಗಳ ಕಂಟ್ರೋಲ್ನಲ್ಲಿರುತ್ತೆ. ಈ ಆಫೀಸರ್ಸ್ ಸ್ಟೇಟ್ ಗವರ್ಮೆಂಟ್ನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ. ಸಾಮಾನ್ಯವಾಗಿ ಇವರ ರ್ಯಾಂಕ್ AIS ಆಫೀಸರ್ಸ್ಗಿಂತ ಕೆಳಗಿರುತ್ತೆ. ಆದರೆ ಸ್ಟೇಟ್ ಲೆವೆಲ್ನಲ್ಲಿ ಇವರ ಪಾತ್ರ ಬಹಳ ಮುಖ್ಯ. ಪ್ರತಿಯೊಂದು ರಾಜ್ಯದಲ್ಲೂ ಅವರವರ ಅಗತ್ಯಕ್ಕೆ ತಕ್ಕಂತೆ ಬೇರೆ ಬೇರೆ ಸರ್ವೀಸ್ಗಳು ಇರುತ್ತೆ. ಸಂಖ್ಯೆ, ಹೆಸರು ಎಲ್ಲ ವ್ಯತ್ಯಾಸ ಆಗ್ಬೋದು.
ಆದ್ರೂ ಕೆಲವು ಕಾಮನ್ ಸರ್ವಿಸಸ್ ಇರುತ್ತಲ್ಲ?
ಹೌದು, ಖಂಡಿತ. ಆಲ್ಮೋಸ್ಟ್ ಎಲ್ಲಾ ರಾಜ್ಯಗಳಲ್ಲೂ ಸ್ಟೇಟ್ ಸಿವಿಲ್ ಸರ್ವಿಸ್ ಇರುತ್ತೆ. ಈ ಕರ್ನಾಟಕದಲ್ಲಿ KAS ಇದೆಯಲ್ಲ, ಆ ಥರ. ಆಮೇಲೆ ಸ್ಟೇಟ್ ಪೊಲೀಸ್ ಸರ್ವಿಸ್, ಉದಾಹರಣೆಗೆ DSP rank, state forest service, ಹಾಗೆಯೇ agriculture, medical, engineering, education, sales tax, cooperative, ಹೀಗೆ ಆಯಾ ರಾಜ್ಯದ ಅಡ್ಮಿನಿಸ್ಟ್ರೇಷನ್ಗೆ ಬೇಕಾದ ಎಲ್ಲ ಫೀಲ್ಡ್ಗಳಲ್ಲೂ ಸರ್ವೀಸಸ್ ಇರುತ್ತೆ. ಸಾಮಾನ್ಯವಾಗಿ ಸರ್ವೀಸ್ ಹೆಸರಿನ ಮುಂದೆ ರಾಜ್ಯದ ಹೆಸರು ಸೇರಿಸ್ತಾರೆ. ಉದಾಹರಣೆಗೆ Karnataka Administrative Service, Tamil Nadu Police Service, ಹೀಗೆ. ಸ್ಟೇಟ್ ಲೆವೆಲ್ನಲ್ಲಿ ಈ ಸ್ಟೇಟ್ ಸಿವಿಲ್ ಸರ್ವಿಸ್ ಅನ್ನೇ ಟಾಪ್ ಮೋಸ್ಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೆಂಟ್ರಲ್ ಸರ್ವೀಸಸ್ ಥರನೇ ಸ್ಟೇಟ್ ಸರ್ವೀಸಸ್ನಲ್ಲೂ ಗ್ರೂಪ್ A, B, C, D ಅಥವಾ ಕ್ಲಾಸ್ 1, 2, 3, 4 ಅಂತ ಕ್ಲಾಸಿಫೈ ಮಾಡ್ತಾರೆ. ಇಲ್ಲೂ ಗ್ರೂಪ್ ಎ, ಬಿ ಸಾಮಾನ್ಯವಾಗಿ ಗೆಜೆಟೆಡ್ ಆಫೀಸರ್ಸ್.
ಈ ಗೆಜೆಟೆಡ್ ಆಫೀಸರ್ ಪದ ಪದೇ ಪದೇ ಬರ್ತಿದೆ, ಅಂದ್ರೆ ಏನು ಅಂತ ಸ್ವಲ್ಪ ಸಿಂಪಲ್ ಆಗಿ ಹೇಳಿ. ಅದಕ್ಕೂ ನಾನ್ ಗೆಜೆಟೆಡ್ಗೂ ಏನ್ main difference?
Okay, gazetted officer ಅಂದ್ರೆ ಅವರ ಅಪಾಯಿಂಟ್ಮೆಂಟ್, ಟ್ರಾನ್ಸ್ಫರ್, ಪ್ರಮೋಷನ್, ರಿಟೈರ್ಮೆಂಟ್ ಈ ತರಹದ ಇಂಪಾರ್ಟೆಂಟ್ ವಿಷಯಗಳನ್ನ ಸರ್ಕಾರದ ಅಧಿಕೃತ ಗೆಜೆಟ್ನಲ್ಲಿ, ಅಂದ್ರೆ ಗವರ್ನ್ಮೆಂಟ್ ಗೆಜೆಟ್ನಲ್ಲಿ ಪಬ್ಲಿಷ್ ಮಾಡ್ತಾರೆ.
ಅವರಿಗೆ ಕೆಲವು ಡಾಕ್ಯುಮೆಂಟ್ಗಳನ್ನ ಅಟೆಸ್ಟ್ ಮಾಡೋ ಪವರ್ ಇರುತ್ತೆ, ಅಂದ್ರೆ ದೃಢೀಕರಿಸೋ ಅಧಿಕಾರ. ನಾನ್ ಗೆಜೆಟೆಡ್ ಎಂಪ್ಲಾಯೀಸ್ ವಿಷಯದಲ್ಲಿ ಈ ತರಹ ಗೆಜೆಟ್ ನೋಟಿಫಿಕೇಶನ್ ಇರಲ್ಲ. ಜನರಲ್ ಆಗಿ ಗೆಜೆಟೆಡ್ ಅಂದ್ರೆ ಆಫೀಸರ್ಸ್, ನಾನ್ ಗೆಜೆಟೆಡ್ ಅಂದ್ರೆ ಎಂಪ್ಲಾಯೀಸ್ ಅಂತ ಕರೆಯೋದು ನೋಡಿ.
ಇಂಟ್ರೆಸ್ಟಿಂಗ್. ಅಚ್ಚಾ, ರಾಜ್ಯ ಸೇವೆಗಳಲ್ಲಿರೋರಿಗೆ ಎಐಎಸ್ಗೆ ಪ್ರಮೋಷನ್ ಸಿಗೋ ಚಾನ್ಸ್ ಇದೆಯಾ?
ಹೌದು, ಖಂಡಿತ ಇದೆ. ಇದು ಸ್ಟೇಟ್ ಸರ್ವಿಸ್ ಆಫೀಸರ್ಸ್ಗೆ ಒಂದು ದೊಡ್ಡ ಮೋಟಿವೇಶನ್ ಕೂಡ. All India Services Act 1951 ಪ್ರಕಾರ ಎಐಎಸ್ನ ಸೀನಿಯರ್ ಪೋಸ್ಟ್ಗಳಲ್ಲಿ ಸುಮಾರು 1/3, ಅಂದ್ರೆ 33.3% ಅಷ್ಟು ಪೋಸ್ಟ್ಗಳನ್ನ ಅರ್ಹತೆ ಇರೋ ಸ್ಟೇಟ್ ಸರ್ವಿಸ್ ಆಫೀಸರ್ಸ್ಗೆ ಪ್ರಮೋಷನ್ ಕೊಟ್ಟು ತುಂಬಬಹುದು. ಅದಕ್ಕೊಂದು ಸೆಲೆಕ್ಷನ್ ಕಮಿಟಿ ಇರುತ್ತೆ. Upsc ಚೇರ್ಮನ್ ಅಥವಾ ಮೆಂಬರ್ ಅದರ ಹೆಡ್ ಇರ್ತಾರೆ. ಅವರ ರೆಕಮೆಂಡೇಶನ್ ಮೇಲೆ ಈ ಪ್ರಮೋಷನ್ಗಳು ಆಗುತ್ತೆ.
ಗ್ರೇಟ್. ಸರಿ, ಈಗ ಈ ಎಲ್ಲಾ ಸರ್ವಿಸಸ್ ಹಿಂದಿರೋ ಲೀಗಲ್ ಫ್ರೇಮ್ವರ್ಕ್, ಅಂದ್ರೆ ನಮ್ಮ ಸಂವಿಧಾನ ಇದ್ರ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡೋಣ. ಇದು ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ. ಇದು ಬೇಸ್ಲೈನ್. ನಮ್ಮ ಕಾನ್ಸ್ಟಿಟ್ಯೂಷನ್ನ ಪಾರ್ಟ್ 14, ಅಂದ್ರೆ ಭಾಗ 14ರಲ್ಲಿ ಆರ್ಟಿಕಲ್ 308ರಿಂದ 314ವರೆಗೂ ಈ ಪಬ್ಲಿಕ್ ಸರ್ವಿಸಸ್ ಬಗ್ಗೆನೇ ಡೀಲ್ ಮಾಡುತ್ತೆ. ಇದು recruitment, service conditions, tenure of office ಅಂದ್ರೆ ಅಧಿಕಾರಾವಧಿ ಮತ್ತೆ Job ಸೆಕ್ಯೂರಿಟಿ, ಈ ಎಲ್ಲದರ ಬಗ್ಗೆ ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ನ ಕೊಡುತ್ತೆ.
ಓಕೆ, ಒಂದೊಂದೇ ಆರ್ಟಿಕಲ್ ನೋಡೋಣವಾ? 309 ಇಂದ ಶುರು ಮಾಡೋಣ.
ಸರಿ. ಆರ್ಟಿಕಲ್ 309 ಹೇಳುತ್ತೆ, ಸೆಂಟ್ರಲ್ ಸರ್ವಿಸಸ್ ಮತ್ತೆ ಎಐಎಸ್ಗೆ ಸಂಬಂಧಪಟ್ಟ ಹಾಗೆ ಪಾರ್ಲಿಮೆಂಟ್ಗೂ, ಸ್ಟೇಟ್ ಸರ್ವಿಸಸ್ಗೆ ಸಂಬಂಧಪಟ್ಟ ಹಾಗೆ ಆಯಾ ಸ್ಟೇಟ್ ಲೆಜಿಸ್ಲೇಚರ್ಗೂ ರಿಕ್ರೂಟ್ಮೆಂಟ್ ಮತ್ತೆ ಸರ್ವಿಸ್ ಕಂಡೀಷನ್ಸ್ ಬಗ್ಗೆ ಕಾನೂನು ಮಾಡೋ ಅಧಿಕಾರ ಇದೆ ಅಂತ. ಅವರು ಕಾನೂನು ಮಾಡೋವರೆಗೂ ಪ್ರೆಸಿಡೆಂಟ್ ಅಥವಾ ಗವರ್ನರ್ ರೂಲ್ಸ್ ಮಾಡ್ಬೋದು.
ಸರಿ, ಆಮೇಲೆ ಆರ್ಟಿಕಲ್ 310, ಅದು ಡಾಕ್ಟ್ರಿನ್ ಆಫ್ ಪ್ಲೆಷರ್ ಅಂತ ಏನೋ ಹೇಳುತ್ತಲ್ಲ?
ಹೌದು, ಡಾಕ್ಟ್ರಿನ್ ಆಫ್ ಪ್ಲೆಜರ್ ಅಥವಾ ಕನ್ನಡದಲ್ಲಿ ಪ್ರಸಾದ ಪರ್ಯಂತ ಅಧಿಕಾರಾವಧಿ ಸಿದ್ಧಾಂತ ಅಂತಾರೆ. ಇದರ ಅರ್ಥ ಏನು ಅಂದ್ರೆ, technically central IAS employees president ಅವರ ಇಚ್ಛೆ ಇರೋವರೆಗೂ, during the pleasure of the president, ಅಧಿಕಾರದಲ್ಲಿರ್ತಾರೆ. ಅದೇ ರೀತಿ ಸ್ಟೇಟ್ ಎಂಪ್ಲಾಯೀಸ್ ಗವರ್ನರ್ ಅವರ ಇಚ್ಛೆ ಇರೋವರೆಗೂ, during the pleasure of the governor, ಅಧಿಕಾರದಲ್ಲಿರ್ತಾರೆ. Theoretically ಇದರ ಅರ್ಥ ಅವರನ್ನ ಯಾವಾಗ ಬೇಕಾದರೂ ಕೆಲಸದಿಂದ ತೆಗೆದು ಹಾಕ್ಬೋದು ಅಂತ.
ಅಯ್ಯೋ, ಹಾಗಾದ್ರೆ ಗೌರ್ಮೆಂಟ್ ಜಾಬ್ಗೆ ಸೆಕ್ಯೂರಿಟಿನೇ ಇಲ್ವಾ? ಈ ಪ್ಲೆಷರ್ ಸಿದ್ಧಾಂತ ಅಬ್ಸಲ್ಯೂಟಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಇದು ಕೇವಲ ಥಿಯರಿ. ಯಾಕಂದ್ರೆ ಈ ಸಿದ್ಧಾಂತಕ್ಕೆ ಒಂದು ದೊಡ್ಡ ಲಿಮಿಟೇಷನ್ ಅಥವಾ ಸೇಫ್ಗಾರ್ಡ್ ಇರೋದೇ ಮುಂದಿನ ಆರ್ಟಿಕಲ್ನಲ್ಲಿ, ಅಂದ್ರೆ ಆರ್ಟಿಕಲ್ 311. ಆರ್ಟಿಕಲ್ 310 ಪ್ರಕಾರ ತೆಗೆಯೋ ಪವರ್ ಇದ್ರೂ ಕೂಡ ಅದನ್ನ ಆರ್ಟಿಕಲ್ 311ರಲ್ಲಿ ಹೇಳಿರೋ ಪ್ರೊಸೀಜರ್ ಫಾಲೋ ಮಾಡೇ ಮಾಡಬೇಕು.
ಓ, ರಿಲೀಫ್. ಹಾಗಾದ್ರೆ ಆ ಆರ್ಟಿಕಲ್ 311ರಲ್ಲಿರೋ ರಕ್ಷಣೆಗಳೇನು?
ಆರ್ಟಿಕಲ್ 311 ಸಿವಿಲ್ ಸರ್ವೆಂಟ್ಸ್ಗೆ ಗಮನಿಸಿ. ಇದು ಮಿಲಿಟರಿ ಪರ್ಸನಲ್ಗೆ ಅಪ್ಲೈ ಆಗಲ್ಲ.
ಎರಡೂ ಬಹಳ ಇಂಪಾರ್ಟೆಂಟ್ ಸೇಫ್ಗಾರ್ಡ್ಸ್ ಕೊಡುತ್ತೆ. ಒಂದು, ಒಬ್ಬ ಎಂಪ್ಲಾಯಿಯನ್ನ ಯಾರು ಅಪಾಯಿಂಟ್ ಮಾಡಿದ್ರೋ ಆ ಅಥಾರಿಟಿಗಿಂತ ಕೆಳಗಿನ ರ್ಯಾಂಕ್ನ ಅಥಾರಿಟಿ ಆ ಎಂಪ್ಲಾಯಿಯನ್ನ ಡಿಸ್ಮಿಸ್ ಮಾಡೋಕ್ಕಾಗಲ್ಲ ಅಥವಾ ರಿಮೂವ್ ಮಾಡೋಕ್ಕಾಗಲ್ಲ.
ಸರಿ.
ಎರಡನೇದು ಮತ್ತು ಅತೀ ಮುಖ್ಯವಾದದ್ದು, ಯಾವುದೇ ಸಿವಿಲ್ ಸರ್ವೆಂಟನ್ನ ಡಿಸ್ಮಿಸ್ ಮಾಡೋಕ್ಕೂ ಮುಂಚೆ, ರಿಮೂವ್ ಮಾಡೋಕ್ಕೂ ಮುಂಚೆ ಅಥವಾ ಅವರ ರ್ಯಾಂಕನ್ನ ಕಡಿಮೆ ಮಾಡೋಕ್ಕೂ ಮುಂಚೆ ಅವ್ರ ಮೇಲೆ ಒಂದು ಪ್ರಾಪರ್ ಎನ್ಕ್ವೈರಿ ನಡೆಸಬೇಕು.
ಎರಡನೇದು.
ಆ ಎನ್ಕ್ವೈರಿಯಲ್ಲಿ ಅವ್ರ ಮೇಲಿರೋ ಆರೋಪಗಳ ಬಗ್ಗೆ ಅವ್ರಿಗೆ ತಿಳಿಸ್ಬೇಕು ಮತ್ತು ತಮ್ಮನ್ನ ತಾವು ಡಿಫೆಂಡ್ ಮಾಡ್ಕೊಳ್ಳೋಕೆ ಒಂದು ರೀಸನಬಲ್ ಆಪರ್ಚುನಿಟಿ ಕೊಡಬೇಕು.
ಡಿಸ್ಮಿಸ್ ಮಾಡೋದು ಮತ್ತೆ ರಿಮೂವ್ ಮಾಡೋದು ಇವೆರಡೂ ಒಂದೇನಾ ಅಥವಾ ವ್ಯತ್ಯಾಸ ಇದೆಯಾ?
ಒಂದು ಸಣ್ಣ ಆದರೆ ಇಂಪಾರ್ಟೆಂಟ್ ವ್ಯತ್ಯಾಸ ಇದೆ. ಡಿಸ್ಮಿಸ್ ಮಾಡಿದ್ರೆ ಆ ವ್ಯಕ್ತಿ ಮುಂದೆ ಯಾವುದೇ ಗೌರ್ಮೆಂಟ್ ಜಾಬ್ಗೆ ಇನ್ಎಲಿಜಿಬಲ್ ಆಗ್ತಾರೆ. ಆದರೆ ಬರೀ ರಿಮೂವ್ ಮಾಡಿದ್ರೆ ಆ ಡಿಸ್ಕ್ವಾಲಿಫಿಕೇಶನ್ ಇರಲ್ಲ.
ವಿವರಿಸ್ಬೋದಾ? ಅಂದ್ರೆ ಏನು ಅವಕಾಶಗಳು ಸಿಗುತ್ತೆ?
ಖಂಡಿತ. ಸುಪ್ರೀಂ ಕೋರ್ಟ್ ಇದನ್ನ ಕ್ಲಿಯರ್ ಮಾಡಿದೆ. ರೀಸನಬಲ್ ಆಪರ್ಚುನಿಟಿ ಅಂದ್ರೆ ಸಿಂಪಲ್ ಆಗಿ, ಒಂದು, ನಿಮ್ಮ ಮೇಲೆ ಏನು ಆರೋಪ ಇದೆ ಅಂತ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಬೇಕು. ಎರಡು, ಆ ಆರೋಪಗಳ ವಿರುದ್ಧ ನಿಮ್ಮ ವಾದ ಏನು, ನಿಮ್ಮ ಸಪೋರ್ಟ್ಗೆ ಇರೋ ಎವಿಡೆನ್ಸ್ ಏನು ಅಂತ ಪ್ರೆಸೆಂಟ್ ಮಾಡಕ್ಕೆ ನಿಮಗೆ ಚಾನ್ಸ್ ಕೊಡಬೇಕು. ಮೂರು, ನಿಮ್ಮ ವಿರುದ್ಧ ಯಾರು ಸಾಕ್ಷಿ ಹೇಳ್ತಾರೋ ಅವರನ್ನ ಕ್ರಾಸ್ ಎಕ್ಸಾಮಿನ್ ಮಾಡಕ್ಕೆ, ಅಂದ್ರೆ ಪಾರ್ಟಿ ಸವಾಲು ಕೇಳಕ್ಕೆ ನಿಮಗೆ ಅವಕಾಶ ಇರಬೇಕು. ನಾಲ್ಕು, ಎನ್ಕ್ವೈರಿ ಮುಗಿದ ಮೇಲೆ ಫೈನಲ್ ಡಿಸಿಷನ್ ತಗೊಳ್ಳೋಕ್ಕೂ ಮುಂಚೆ ಎನ್ಕ್ವೈರಿ ರಿಪೋರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋಕೆ ಇನ್ನೊಂದು ಅವಕಾಶ ಕೊಡಬೇಕು. ಬೇಸಿಕಲಿ ಇದು ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್, ಅಂದ್ರೆ ನೈಸರ್ಗಿಕ ನ್ಯಾಯದ ತತ್ವಗಳನ್ನು ಪಾಲಿಸುವುದು.
ಅಂದ್ರೆ ಯಾರಿಗೂ ಏಕಾಏಕಿ ಶಿಕ್ಷೆ ಕೊಡೋ ಹಾಗಿಲ್ಲ, ಪ್ರಾಪರ್ ಪ್ರೊಸೀಜರ್ ಫಾಲೋ ಮಾಡ್ಲೇಬೇಕು.
ಎಕ್ಸಾಕ್ಟ್ಲಿ. ಆದರೆ ಈ ಎನ್ಕ್ವೈರಿ ಮಾಡೋ ರೂಲ್ಗೂ ಮೂರು ಎಕ್ಸೆಪ್ಷನ್ಸ್ ಇವೆ. ಅಂದ್ರೆ ಈ ಮೂರು ಸಂದರ್ಭಗಳಲ್ಲಿ ಎನ್ಕ್ವೈರಿ ನಡೆಸದೇ ಆಕ್ಷನ್ ತಗೋಬಹುದು. ಒಂದು, ಒಬ್ಬ ಎಂಪ್ಲಾಯಿ ಒಂದು ಕ್ರಿಮಿನಲ್ ಕೇಸ್ನಲ್ಲಿ ಕೋರ್ಟಿಂದ ಶಿಕ್ಷೆಗೆ ಒಳಗಾಗಿದ್ರೆ. ಎರಡು, ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳೋ ಅಥಾರಿಟಿಗೆ ಕಾರಣಗಳನ್ನು ಬರೆದಿಟ್ಟು ಎನ್ಕ್ವೈರಿ ನಡೆಸೋದು ರೀಸನಬ್ಲಿ ಪ್ರಾಕ್ಟಿಕಬಲ್ ಅಲ್ಲ, not reasonably practicable ಅಂತ ಅನಿಸ್ತ್ರೆ, ಉದಾಹರಣೆಗೆ ಸಾಕ್ಷಿಗಳು ಹೆದರ್ಕೊಂಡು ಮುಂದೆ ಬರ್ತಿಲ್ಲ ಅಂದಾಗ. ಮೂರು, ದೇಶದ ಭದ್ರತೆಯ, ಸೆಕ್ಯೂರಿಟಿ ಆಫ್ the state ದೃಷ್ಟಿಯಿಂದ ಎನ್ಕ್ವೈರಿ ನಡೆಸೋದು ಸರಿಯಿಲ್ಲ, ನಾಟ್ ಎಕ್ಸ್ಪೀಡಿಯಂಟ್ ಅಂತ ಪ್ರೆಸಿಡೆಂಟ್ ಅಥವಾ ಗವರ್ನರ್ಗೆ ಅನಿಸ್ತ್ರೆ. ಈ ಮೂರು ಸಿಚುವೇಶನ್ಸ್ ಬಹಳ ರೇರ್.
ಸೊ ಓವರ್ ಆಲ್ ಈ ಕಾನ್ಸ್ಟಿಟ್ಯೂಷನಲ್ ಪ್ರೊಟೆಕ್ಷನ್ಸ್ ಇರೋದ್ರಿಂದ ಗವರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ತರಹದ ಸ್ಟೆಬಿಲಿಟಿ, ಧೈರ್ಯ ಸಿಗುತ್ತಲ್ವಾ?
ಖಂಡಿತವಾಗಿಯೂ. ಆರ್ಟಿಕಲ್ 311ರ ಈ ರಕ್ಷಣೆಗಳಿದೆಯಲ್ಲ, ಇವು ಗೌರ್ಮೆಂಟ್ ಎಂಪ್ಲಾಯೀಸ್ ಯಾವುದೇ ಭಯ ಇಲ್ಲದೆ ಕಾನೂನು ಪ್ರಕಾರ ತಮ್ಮ ಡ್ಯೂಟಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಪೊಲಿಟಿಕಲ್ ಪ್ರೆಷರ್ಗಾಗ್ಲಿ ಅಥವಾ ಬೇರೆ ಪ್ರೆಷರ್ಗಾಗ್ಲಿ ಸುಲಭವಾಗಿ ಬಗ್ಗದೆ ಕೆಲಸ ಮಾಡೋಕೆ ಇದು ಒಂದು ದೊಡ್ಡ ಶೀಲ್ಡ್ ಇದ್ದಾಗೆ. ಇನ್ನು ಆರ್ಟಿಕಲ್ 312 ಬಗ್ಗೆ ನಾವು ಆಲ್ರೆಡಿ ಮಾತಾಡಿದ್ನಿ. ಅದು ಹೊಸ AIS create ಮಾಡೋದಕ್ಕೆ ಸಂಬಂಧಿಸಿದ್ದು. ಅದರಲ್ಲೇ All India Judicial Service AIJS ಬಗ್ಗೆನೂ ಪ್ರಸ್ತಾಪ ಇದೆ, ಆದರೆ ಅದು ಇನ್ನೂ ಜಾರಿಗೆ ಬಂದಿಲ್ಲ.
ಸರಿ.
ಸೊ ಒಟ್ಟಾರೆಯಾಗಿ ನೋಡಿದ್ರ ಈ ಮೂರು ಹಂತದ ಸರ್ವಿಸ್ ಸ್ಟ್ರಕ್ಚರ್, ಅದರ ಹಿಂದಿರೋ ಕಾನ್ಸ್ಟಿಟ್ಯೂಷನಲ್ ರೂಲ್ಸ್ ಇವೆಲ್ಲ ಸೇರಿ ಸರ್ದಾರ್ ಪಟೇಲ್ ಅವರು ಯೋಚಿಸಿದ ಹಾಗೆ ದೇಶದ ಅಡ್ಮಿನಿಸ್ಟ್ರೇಟಿವ್ ಯೂನಿಟಿ.